SIT ದಿಕ್ಕು ತಪ್ಪಿಸ್ತಾ ಇದೆಯೋ ಅನ್ನೋ ಅನುಮಾನ ನನಗಂತೂ ಕಾಡ್ತಾ ಇದೆ. ಓಕೆ, ಇಲ್ಲಿವರೆಗೂ ಏನ್ ಕಿಸದ್ ಗುಡ್ಡೆ ಹಾಕಿದೀರಾ SIT ಅವರು, ಅದನ್ನಾದ್ರೂ ಹೇಳಿ. ನಿಮ್ಮ ಕೈಗೆ ಎಷ್ಟು ಬೋರ್ಡ್, ಎಷ್ಟು ಸ್ಕೆಲಿಟನ್ ಸಿಕ್ತು, ಹ್ಯೂಮನ್ ರಿಮೈನ್ ಸಿಕ್ತು, ಕಸ್ತೂರ್ಬಾ ಹಾಸ್ಪಿಟಲ್ ಅದನ್ನ ಇಟ್ಟಿದ್ದೀರಾ ಅಥವಾ ಅದನ್ನ ಮಾರ್ಕೊಂಡಿದ್ದೀರಾ? ಪ್ರಶ್ನೆ ಬಂದೇ ಬರ್ತದಲ್ವಾ? ಅವ್ರೇನು ತಪ್ಪೇ ಮಾಡಿಲ್ಲ udayjain ಅವರೆಲ್ಲ ಅಂತಂದ್ರೆ definitely they will go through this ಏನೋ ಬ್ರೈನ್ ಮ್ಯಾಪಿಂಗ್. ಅಲ್ಲ, ರಾಜ್ಯ ಮಹಿಳಾ ಅಯೋಗ ಈ ಒಂದು ಧರ್ಮಸ್ಥಳದ ಕೇಸ್ ಬೆನ್ನಿಗೆ ಬೀಳ್ಬೇಕಾಗಿತ್ತು. ಎಲ್ಲಿ ಅದನ್ನ ಯಾರೋ ಸೆಂತಿಲ್ ಅಂತ MP, Congress MP ಕೊಟ್ನೆ ಅಂತ ಸುಮ್ನೆ ಊಹಾಪೋಹಗಳು. ಅವ್ನು ಯಾರೋ ಜನಾರ್ದನ್ ರೆಡ್ಡಿ ಅದನ್ನ ಹೇಳ್ತಾನಂತೆ. ಧರ್ಮಸ್ಥಳದ ಬಗ್ಗೆ, ದೇವಸ್ಥಾನದ ಬಗ್ಗೆ ಯಾರು ಏನ್ ಮಾತಾಡ್ತಾ ಇಲ್ಲ. ಅಲ್ಲಿ ನಡೆದಿರೋ ಕೊಲೆಗಳ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದೀವಿ. ತನಿಖೆ ಆಗ್ಲೇಬೇಕು. ನೀವ್ ಏನನ್ನ ಬರ್ಸ್ಕೊಳ್ಳಿ, ಕಿರ್ಚ್ಕೊಳ್ಳಿ, ಆ SIT ಮಾಡಿರೋ ತನಿಖೆನ ವೆರಿಫೈ ಮಾಡಿಸೇ ಮಾಡಿಸ್ತೀವಿ, ಅದ್ ಬಿಡೋದಿಲ್ಲ ಅಂತ ಹೇಳಿ. ಧರ್ಮಸ್ಥಳ ಹತ್ಯಾಕಾಂಡ ದಿಕ್ಕು ತಪ್ತಾ ಇದೆಯಾ SIT? ಯಾರು ಪ್ರಶ್ನೆ ಮಾಡ್ತಾರೋ ಅವ್ರಿಗೆಲ್ಲ ನೋಟಿಸ್ ಕೊಡೋದು, ಯಾರು ಪ್ರಶ್ನೆ ಮಾಡ್ತಾರೋ ಅವ್ರ ಮೇಲೆ FIR ಮಾಡೋದು, ಯಾರು ಯೂಟ್ಯೂಬ್ ಮಾಡ್ತಾರೋ ಅವ್ರನ್ನೇ ತಾಕೊಂಬಂದು ಎಂಟೈರ್ ಡೈರೆಕ್ಷನ್ ಆಫ್ ತನಿಖೆ SIT ದಿಕ್ಕು ತಪ್ಪಿಸ್ತಾ ಇದೆಯೋ ಅನ್ನೋ ಅನುಮಾನ ನನಗಂತೂ ಕಾಡ್ತಾ ಇದೆ. ಸಮೀರ್ ನೋಟಿಸ್ ಕೊಡೋದು, ಅವ್ರ ಮನೆ ಹೋಗಿ ಏನೋ ಸರ್ಚ್ ವಾರೆಂಟ್ ಎತ್ಕೊಂಡು ಸರ್ಚ್ ಮಾಡೋದು, ಅಲ್ಲೇನೋ ಜಪ್ತಿ ಮಾಡೋದು, ಅಲ್ಲೇನೋ girishmattannavar ಕರೆದು ಅವ್ರಿಗೊಂದು ನಾಲ್ಕೈದು FIR ಹಾಕೋದು, ಆ ಮಹೇಶ್ ಅವ್ರ ಮೇಲೆ ಒಂದು ನಾಲ್ಕೈದು FIR ಹಾಕೋದು. ಓಕೆ, ಇಲ್ಲಿವರೆಗೂ ಏನ್ ಕಿಸದ್ ಗುಡ್ಡೆ ಹಾಕಿದೀರಾ SIT ಅವರು, ಅದನ್ನಾದ್ರೂ ಹೇಳಿ. ಎಷ್ಟು ಪಳೆಯುಳಿಕೆ ಸಿಕ್ತು? ಭೀಮಾ ಅದು ಒಂದು ಬುಳ್ಳೆ ಕೇರಳದಲ್ಲಿ ಎತ್ಕೊಂಬಂದ್ರು, ಅಲ್ಲೆಲ್ಲ ಧರ್ಮಸ್ಥಳದ ಕಾರಲ್ಲಿ ಎತ್ಕೊಂಬಂದ್ರು, ಅವ್ನ್ ಯಾರೋ ಅದು ಇದು ಅಂತೆಲ್ಲ ಹೇಳುವಂತ ನೀವು ನಿಮ್ಮ ಕೈಗೆ ಎಷ್ಟು ಬೋರ್ಡ್, ಎಷ್ಟು ಸ್ಕೆಲಿಟನ್ ಸಿಕ್ತು, ಹ್ಯೂಮನ್ ರಿಮೈನ್ ಸಿಕ್ತು, ಕಸ್ತೂರ್ಬಾ ಹಾಸ್ಪಿಟಲ್ ಅದನ್ನ ಇಟ್ಟಿದ್ದೀರಾ ಅಥವಾ ಅದನ್ನ ಮಾರ್ಕೊಂಡಿದ್ದೀರಾ? ಪ್ರಶ್ನೆ ಬಂದೇ ಬರ್ತದಲ್ವಾ? ಎಂಟೈರ್ ಇನ್ವೆಸ್ಟಿಗೇಷನ್ ನೀವು ಬಚ್ಚಿಟ್ಟಿದ್ದೀರಾ. ನಿಮ್ಮನ್ನ ಹೆಂಗ್ ನಂಬಬೇಕು? ನಿಮಗೆ ನೈತಿಕತೆ ಇದೆ ಇವ್ರನ್ನೆಲ್ಲ ಕರೆದು ಎನ್ಕ್ವೈರಿ ಮಾಡಕ್ಕೆ? But when yourself is not transparent, SIT ಪಾರದರ್ಶಕತೆಯಿಂದ ಇಲ್ಲ. ಯಾಕೆ? ಯಾರ್ದು ಉದಯ್ ಜೈನ ಅವರ ಎಂಟೈರ್ ಟೀಮ್ ಅನ್ನ ಕರೆದು ಇಂಟ್ರಾಗೇಷನ್ ಮಾಡಿ put them into brain mapping, ask ಕೋರ್ಟ್ಗೆ ರಿಕ್ವಿಷನ್ ಹಾಕಿ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ಮಾಡ್ಬೋದು ಅಂತ. ಅವ್ರೇನು ತಪ್ಪೇ ಮಾಡಿಲ್ಲ udayjain ಅವರೆಲ್ಲ ಅಂತಂದ್ರೆ definitely they will go through this ಏನೋ ಬ್ರೈನ್ ಮ್ಯಾಪಿಂಗ್. ಎಂಟೈರ್ ಇನ್ವೆಸ್ಟಿಗೇಷನ್ ಏನು ನೀವು ಎಕ್ಸುಮೇಷನ್ ಮಾಡಿದ್ರಿ, ಅಲ್ಲೆಲ್ಲ ಅಗದ್ರಿ, ಏನೇನ್ ಸಿಕ್ತು, ಯಾಕೆ ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ, ಯಾಕೆ ಅದನ್ನ ಬಚ್ಚಿಟ್ಟಿದ್ದೀರಾ? ನಿಮ್ಮ ಮೇಲೆ ಇನ್ನೊಂದು ತನಿಖೆ ಮಾಡಿಸ್ಬೇಕಾ? SIT ಅವ್ರ ಮೇಲೆ ಇನ್ನೊಂದು ಸುಪ್ರೀಂ ಕೋರ್ಟ್ಗೆ ಹೇಳಿ ನಿಮ್ಗೊಂದು ತನಿಖೆ ಮಾಡಿಸ್ಬೇಕಾ? 40 ಮಹಿಳಾ ಸಂಘಟನೆಗಳು ಸೋನಿಯಾ ಗಾಂಧಿ ಅವರಿಗೆ ಲೆಟರ್ ಬರೆದಿದೆ, ಅಲ್ಲಿನ ಮಹಿಳೆಯರನ್ನ ಕೊಂದೋರು ಯಾರು ಅಂತ. Good question. National Human Rights Commission ಏನ್ ಮಾಡ್ತಾ ಇದೆ? ರಾಜ್ಯ ಮಹಿಳಾ ಅಯೋಗ ಏನ್ ಮಾಡ್ತಾ ಇದೆ? ರಾಜ್ಯ ಮಹಿಳಾ ಅಯೋಗ ಬರೀ ರೀಲ್ಸ್ ಅಲ್ಲೇ ನೋಡೋದಾಯ್ತು, ನನ್ಗೆ ಗೊತ್ತಿಲ್ಲ. ಅಲ್ಲ, ರಾಜ್ಯ ಮಹಿಳಾ ಅಯೋಗ ಈ ಒಂದು ಧರ್ಮಸ್ಥಳದ ಕೇಸ್ ಬೆನ್ನಿಗೆ ಬೀಳ್ಬೇಕಾಗಿತ್ತು. ಎಲ್ಲಿ ಅವರು ಆಯೋಗ ಬಿಸಿ ಯಾವ್ದೋ ರೀಲ್ಸ್ ಗಿಲ್ಸ್ ಅಲ್ಲಿ ನೋಡ್ತೀವಪ್ಪ ಆಯೋಗನ. ನಮ್ ಕರ್ಮ ಲೆಕ್ಕ ಹಾಕೊಳ್ಳಿ.
ಯಾವ ಆಯೋಗ ಧರ್ಮಸ್ಥಳದ ಹೆಣ್ಣು ಮಕ್ಕಳ ಹತ್ಯಾಕಾಂಡ, ರೇಪಿನ ಹಿಂದೆ ಬಿದ್ದು ನ್ಯಾಯ ಕೊಡಿಸ್ಬೇಕೋ ಆ ಆಯೋಗ ನಾನು ಆವಕ್ಕಾವಕ ದಿನಕ್ಕೆ 2-3 ಸತಿ ರೀಲ್ಸ್ ಅಲ್ಲಿ ನೋಡ್ತೀನಿ. ನಮ್ ಕರ್ಮ ನೋಡಿ, ಕೆಲಸ ಮಾಡೋರು ಕೆಲಸ ಮಾಡಲ್ಲ. ರಾಷ್ಟ್ರೀಯ ಮಹಿಳಾ ಆಯೋಗ ಕೆಲಸ ಮಾಡಬೇಕು. 40 ಮಹಿಳಾ ಸಂಘಟನೆಗಳು ಸೋನಿಯಾ ಗಾಂಧೀಜಿ ಅವ್ರಿಗೆ ಲೆಟರ್ನ ಬರ್ದಿದ್ದಾರಂತೆ. ಎಷ್ಟು ಸೀರಿಯಸ್ ಇರ್ಬೇಕಿದ್ದು ವಿಚಾರ. ಆ ಇವನನ್ನ ಬುಡೆ ಏನೋ ಹೊಡ್ಕೊಲ್ಲ ಆ ಸ್ಕಲ್ ತಗೊಂಬಂದಲ್ಲ, ಅದನ್ನ ಯಾರೋ ಸೆಂತಿಲ್ ಅಂತ MP, Congress MP ಕೊಟ್ನೆ ಅಂತ ಸುಮ್ನೆ ಊಹಾಪೋಗ್ಲ. ಅವ್ನು ಯಾರೋ ಜನಾರ್ದನ್ ರೆಡ್ಡಿ ಅದನ್ನ ಹೇಳ್ತಾನಂತೆ. ಅದ್ರ ಮೇಲೆ ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಕೊಟ್ಟಿದ್ರೆ ಎನ್ಕ್ವೈರಿ ಮಾಡಿ ಹೊರಡೆ ಹಾಕಿ ತಪ್ಪಿದ್ದಂದ್ರೆ ನೀವು ನಿಮ್ಮ ಕೈಗೆ ಸಿಕ್ಕಿದ್ಯಲ್ಲ, ಭೀಮಾ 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 ನಿಂತ್ಕೊಂಡು ಅಗಸಿ ನಿಮ್ ಕೈಗೆ ಏನ್ ಸಿಕ್ತಲ್ಲ, ಅದನ್ನ ಏನ್ ಮಾಡಿದ್ರೆ SIT ಅವ್ರು ಇದುವರೆಗೂ ಬಹಿರಂಗ ಪಡಿಸಿಲ್ಲ, ಎಲ್ಲಿಟ್ಟಿದ್ದೀರಾ, ಅದು ಚೇಂಜ್ ಆಗಿಲ್ವಾ? ಆಮೇಲೆ ಭೀಮಾ ತಂದ್ಕೊಟ್ಟು ಬುಡೆನ ನೀವು ಚೇಂಜ್ ಮಾಡಿಲ್ಲ ನೀವು, ಅಥವಾ ಧರ್ಮಸ್ಥಳ ಸೆಪ್ಟೆಂಬರ್ ಜುಲೈ 19ವರೆಗೂ ಧರ್ಮಸ್ಥಳದ ಪೊಲೀಸರ ಕಸ್ಟಡಿಯಲ್ಲಿ ಇತ್ತು, ಅವ್ರು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ? SIT ಅವ್ರು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ? SIT ನಿಮ್ ತನಿಖೆ ನಾವ್ಯಾಕೆ ಒಪ್ಕೊಬೇಕು? ಪಾರದರ್ಶಕತೆ ಇಲ್ಲ, ಮಾಹಿತಿ ಕೊಡ್ತಾ ಇಲ್ಲ, ಮಾಹಿತಿ ಕೊರತೆ ಇದೆ. ಅಷ್ಟು ಜನ ಹೆಣ್ಮಕ್ಳು ಪಾಪ ಸತ್ರು, ಹತ್ಯೆ ಆದ್ರು, ಮುಚ್ಚಾಕಿದ್ರು. ಆಮೇಲೆ ಧರ್ಮಸ್ಥಳದಲ್ಲಿ ಎಂಟೈರ್ ನಡೆದಿರುವಂತ ಮಿಸ್ಸಿಂಗ್ ಕೇಸ್ಗಳಲ್ಲಿ ಎಷ್ಟು ಜನ ಸಿಕ್ಕಿದ್ದಾರೆ? ಸರ್ಕಾರದ ಬಳಿ ಮಾಹಿತಿ ಇದೆಯಾ? SIT ಬಳಿ ಮಾಹಿತಿ ಇದೆಯಾ? SITಗೆ ಅವ್ರವ್ರ ಕಡೆಯವರು ಎಷ್ಟು ಜನ ಮಿಸ್ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮ್ದೊಂದು ಕಂಪ್ಲೇಂಟ್ ಪೆಂಡಿಂಗ್ ಇದೆ, ಧರ್ಮ ಅಂತ ಫ್ರಮ್ ಗೋವಾ. ಎಷ್ಟು ಕಂಪ್ಲೇಂಟ್ ನಿಮ್ಮ ಹತ್ರ ರಿಸೀವ್ ಆಗಿದೆ? ಯಾಕೆ ನೀವು ಪಾರದರ್ಶಕತೆನ ಮೇಂಟೈನ್ ಮಾಡ್ತಾ ಇಲ್ಲ? ಹೊರಗಡೆಯಿಂದ ನಿಮ್ಗೆ ಎಷ್ಟು ಕಂಪ್ಲೇಂಟ್ಸ್ ಬಂದಿದೆ, ಎಷ್ಟು ಮೇಲೆ FIR ಹಾಕಿದ್ರೆ, ಎಷ್ಟು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀರಾ? ಸಿಕ್ಕಂತ ಪಳವಳಿಕೆಗಳನ್ನ ಕಸ್ತೂರ್ಬಾ ಹಾಸ್ಪಿಟಲ್ ಎಲ್ಲಿಟ್ಟಿದ್ದೀರಾ? ಅವ್ರನ್ನೇನಾದ್ರೂ ಬದಲಾವಣೆ ಗಿದಲಾವಣೆ ಮಾಡಿದಾರೆ? ಯಾರು ಕಾಯ್ತಾ ಇದ್ದಾರೆ? ಅದಕ್ಕೆ ಅದು ಬದಲಾವಣೆ ಆಗಿಲ್ಲ ಅಂತ ಏನ್ ಗ್ಯಾರಂಟಿ? ಭೀಮಾ ತಂದ್ಕೊಟ್ಟಂತ ಈ ಒಂದು ಸ್ಕಲ್ ಚೇಂಜ್ ಆಗಿಲ್ಲ ಅಂತ ಏನ್ ಗ್ಯಾರಂಟಿ? ಧರ್ಮಸ್ಥಳ ಪೊಲೀಸರು ಚೇಂಜ್ ಮಾಡಿಲ್ಲ, ನೀವು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ? ನಿಮ್ಮನ್ನ ಯಾಕೆ ನಾವು ನಂಬಬೇಕು? Do think you're a blood of Satya Harishchandra? Why should we believe SIT? ಯಾಕೆ ನೀವು ಪಾರದರ್ಶಕತೆ ಇಲ್ಲ? ಟ್ರಾನ್ಸ್ಪರೆನ್ಸಿ ಆಕ್ಟ್ ಅಪ್ಲೈ ಆಗಲ್ವಾ? ಸಂವಿಧಾನದ ಕಡೆ ನೀವು ಕೆಲಸ ಮಾಡಲ್ಲ? ನಮ್ ಟ್ಯಾಕ್ಸ್ ಅಲ್ಲಿ ನಿಮ್ಗೆ ಸಂಬಳ ಬರಲ್ವಾ? ಬಂದ್ರೆ ನೀವು ಯಾಕೆ ನಮಗೆ ಯಾಕೆ ಪಾರದರ್ಶಕತೆ ಕೊಡ್ತಾ ಇಲ್ಲ? ಯಾಕೆ ಬಚ್ಚಿಡ್ತಾ ಇದ್ದೀರಾ? Lot many questions need to be answered. Definitely ಪ್ರತಿಯೊಂದು ವಿಚಾರನೂ CBI, ED ಮತ್ತೆ ಸುಪ್ರೀಂ ಕೋರ್ಟ್ಗೆ ಸಕಲ ಸಕಲ ಸಮಯದಲ್ಲಿ ಹೋಗ್ತಾ ಇದೆ. We are intimating for last 4-5 days. ನಾನು ಯಾವುದು ವಿಡಿಯೋಗಳನ್ನ ಮಾಡಕ್ಕಾಗ್ತಾ ಇಲ್ಲ because I was busy with some my own my work. But ಹಂಗಂತ okay, we are not accepting whatever you are doing. Okay, ಧರ್ಮಸ್ಥಳದ ಬಗ್ಗೆ, ದೇವಸ್ಥಾನದ ಬಗ್ಗೆ ಯಾರು ಏನ್ ಮಾತಾಡ್ತಾ ಇಲ್ಲ, ಅಲ್ಲಿ ನಡೆದಿರೋ ಕೊಲೆಗಳ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದೀವಿ. ತನಿಖೆ ಆಗ್ಲೇಬೇಕು. ನೀವ್ ಏನನ್ನ ಬರ್ಸ್ಕೊಳ್ಳಿ, ಕಿರ್ಚ್ಕೊಳ್ಳಿ. ಆಮೇಲೆ ಹೊರಗಡೆಯಿಂದ ಫಂಡಿಂಗ್ ಆಗಿದೆ, ಧ್ವನಿ ಮಾಡ್ತಾರ ಅವ್ರ ಮೇಲೆ. ಆಯ್ತು ಗುರು, ಹೊರಗಡೆಯಿಂದ ಫಂಡಿಂಗ್ ಆಗಿದೆ ಅಂತ ನೀವ್ ಅನ್ಕೊಂತೀರಾ, ಮಾಡ್ಕೊಂಡ್ರೆ ಮಾಡ್ಕೊಂಡು ಹಾಳ ಹೋಗ್ಲಿ, ತನಿಖೆ ಮಾಡ್ಲಿ ಅವ್ರ ಯೋಗ್ಯತೆಗೆ. ಅಲ್ಲ, ಎಲೆಕ್ಟ್ರಾನಿಕ್ ಬಾಂಡ್ಸ್ ಅಲ್ಲಿ ಸಾವಿರಾರು ಕೋಟಿ ಇಸ್ಕೊಂಡವನೇ ಕಾನೂನು ಮಾಡ್ಕೊಂಡು ಬಚ್ಚಿಕೊಂತಾನೆ. ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ.
ನೀವು ಈ ದೇಶದಲ್ಲಿ ಏನೋ ರಾಜಕಾರಣಿಗಳಿಗೆ, ಎಂಪಿಗಳಿಗೆ, MLAಗಳಿಗೊಂದು ಕಾನೂನು, ಪಕ್ಷಗಳಿಗೊಂದು ಕಾನೂನು, ನಮ್ಗೊಂದು ಕಾನೂನಾ? ಸಾವಿರಾರು ಕೋಟಿ ಇಸ್ಕೊಂಡ್ ಸಾಯ್ತಾರೆ ಎಲೆಕ್ಟ್ರಾನಿಕ್ ಬಾಂಡ್ಸ್ ಅಲ್ಲಿ, ಅದಕ್ಕೆ ಯಾಕೆ ಪಾರದರ್ಶಕತೆ ಇಲ್ಲ? ಆಯ್ತು, ಇಸ್ಕೊಂಡ್ರೆ ತನಿಖೆ ಮಾಡ್ಕೊಂಡು ಹಾಕೊಳ್ಳಿ, ಅದು ಬೇರೆ ವಿಚಾರ. We don't care, we care shit for all that shit things. ಈಗ ಇವ್ 400 ಗಾಡಿ ಎತ್ಕೊಂಡು ಹೋಗಿದ್ದ ವಿಶ್ವನಾಥ್, MLA Vishwanath, ಯಾರು ಫಂಡಿಂಗ್ ಮಾಡಿದ್ರು? ಅದ್ರ ಬಗ್ಗೆ ಯಾಕೆ ಇಡಿ ತನಿಖೆ ಮಾಡಕ್ಕಾಗಲ್ಲ? ಯಡಿಯೂರಪ್ಪನ ಮಗ, ಪೋಕ್ಸೋ ಕೇಸಲ್ಲಿ ಇರುವಂತ ಯಡಿಯೂರಪ್ಪನ ಮಗ ವಿಜಿ ಒಂದ್ ನಾಲ್ಕೈದು ಸತಿ ಹೋಗಿದ್ದಾನೆ. ಅಷ್ಟು ಜನಕ್ಕೆ, ಅಷ್ಟು ಕಾರುಗಳಿಗೆ, MLAಗಳಿಗೆ, CT ರವಿಗೆ, ಇವ್ರಿಗೆಲ್ಲ ಫಂಡಿಂಗ್ ಯಾರು ಮಾಡ್ತಾವ್ರೆ? ಇಡಿ ತನಿಖೆ ಆಗ್ಬೇಕಲ್ವಾ? ಯಾಕಾಗ್ಬಾರ್ದು? ನಾನ್ ಬೇಕಾದ್ರೆ ನಾವು we are already written to CBI and ED. ಇದ್ರ ಬಗ್ಗೆ ಒಂದು ತನಿಖೆ ಆಗ್ಲಿ. ಆಮೇಲೆ ಆ udayjain ಅವ್ರನ್ನೆಲ್ಲ ಇಂಟ್ರೋಗೇಷನ್ ಕರೆಕ್ಟ್ ಆಗಿ ಮಾಡಿ ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಹಾಕ್ಬೋದಲ್ವಾ? Why not this a brain mapping? ಆಮೇಲೆ ಅದು ನಿಜ ಹೇಳೋ ಅಂತ ಪ್ರಕ್ರಿಯೆ ಅಲ್ಲ, ಒಂದಷ್ಟು ಸಾರಾಂಶಗಳನ್ನ ಬ್ರೈನ್ ಮ್ಯಾಪಿಂಗ್ ಅಲ್ಲಿ ಗೊತ್ತಾಗುತ್ತೆ, ಪಲ್ಸ್ ಗೊತ್ತಾಗುತ್ತೆ ಅದ್ರ ಮೇಲೆ. ಆಮೇಲೆ ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕಾದ್ರೂ ಕೂಡ karnataka ದ ಡಾಕ್ಟರ್ ಜೊತೆನಲ್ಲಿ I think we want Goa ಅಥವಾ ಮುಂಬೈ ಡಾಕ್ಟರ್ಸ್ ಟೀಮು, ಹೊರಗಡೆ ಸ್ಟೇಟ್ ಇಂದ ಹೊರಗಡೆ ಇರುವಂತ ಟೀಮು ಇದನ್ನ ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕು. ನಿಮ್ಗೆ ಇಷ್ಟ ಬಂದಂಗೇನೋ ಅಲ್ಲಿ ಪುಂಗು ಪುಸ್ಕಾಣಿ ಮಾಡ್ಬಿಟ್ಟು ಶೂಟ್ ಮಾಡಿ ಆ ರಿಪೋರ್ಟ್ ಸುಳ್ಳು ರಿಪೋರ್ಟ್ ತಗೊಂಬಂದ್ ಹಾಕಿದ್ರೆ ನಾವ್ ಯಾರು ಒಪ್ಪೋದಲ್ಲ. If at all if the brain mapping takes place, we want doctors from out of the state to handle that brain mapping, because we don't believe in. ನಾವು ಆಲ್ರೆಡಿ ಸುಪ್ರೀಂ ಕೋರ್ಟ್ಗೆ ಬರ್ದಿದ್ದೇವೆ, ಆ ಬೆಳ್ತಂಗಡಿಯಲ್ಲಿ ನಡೀತಾ ಇರುವಂತ ಮ್ಯಾಜಿಸ್ಟ್ರೇಟ್ ಅಲ್ಲಿಂದ ಜುಡಿಷಿಯಲ್ ಬೇರೆ ಸ್ಟೇಟ್ಗೆ ಹಾಕಿ ಅಂತ. ಈ SIT ನ ಮಾನಿಟರ್ ಮಾಡಬೇಕು. ಮತ್ತೆ SIT investigation, till date investigation ನ ಸುಪ್ರೀಂ ಕೋರ್ಟಿನ ಕೆಳಗಡೆ, ಸುಪ್ರೀಂ ಕೋರ್ಟ್ ಅಪಾಯಿಂಟೆಡ್ ಕಮಿಟಿ ಕೆಳಗಡೆ ಆಡಿಟ್ ಮಾಡಬೇಕು. ಇವ್ರು ಮಾಡಿರುವಂತ ತನಿಖೆ ನಿಜವಾಗ್ಲೂ ಯೋಗ್ಯಪೂರ್ಣನ ಅಥವಾ ಅಯೋಗ್ಯ ರೀತಿ ಇದೆಯಾ, ಅಥವಾ ಕಳ್ಳತನಗಳಿಂದ ಕೂಡಿದ್ಯಾ, ಭ್ರಷ್ಟಾಚಾರದಿಂದ ಕೂಡಿದ್ಯಾ, ಅಥವಾ ಈ ಎನ್ಫೋರ್ಸ್ಮೆಂಟ್ ಸುಳ್ಳು ಸುಳ್ಳು ರಿಪೋರ್ಟ್ ಏನಾರ ಮಾಡಿದಾರ, ಇದ್ರ ಬಗ್ಗೆ ಆ SIT ಮಾಡಿರೋ ತನಿಖೆನ ವೆರಿಫೈ ಮಾಡಿಸೇ ಮಾಡಿಸ್ತೀವಿ, ಅದು ಬಿಡೋದಿಲ್ಲ ಅಂತ ಹೇಳಿ. We believe in constitution, but we don't believe in SIT's investigation. ಯಾಕೆ ಅಂತಂದ್ರೆ ಇದುವರೆಗೂ ಪಾರದರ್ಶಕತೆ ಇಲ್ಲ ಅಂತ ಹೇಳುತ್ತಾ, ನಾವ್ ಯಾರು ಕೂಡ ಯಾರ ಜೊತೆನೂ ಕಾಂಪ್ರಮೈಸ್ ಮಾಡ್ಕೊಳ್ಳೋ, ನೀವು ಇಡಿ ಅಲ್ಲ, ಸಿಡಿ ಅಲ್ಲ, ಬಿಡಿ ಅಲ್ಲ, ಯಾವ್ದೋ ಒಂದು ತನಿಖೆ ಮಾಡ್ಕೊಂಡು ಹಾಳಾಗಿ ಹೋಗಿ. ಬಟ್ SIT net ನಡೀತಾ ಇದೆಯಲ್ಲ ಕೂಡ ನಾವು ಸುಪ್ರೀಂ ಕೋರ್ಟ್ ಮುಖಾಂತರ ಇದನ್ನ ವಾಚ್ ಮಾಡ್ತಾ ಇದೀವಿ ಅಂತ ಹೇಳುತ್ತಾ, ನ್ಯಾಯ ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ, ಗೆದ್ದೇ ಗೆಲ್ತೀವಿ, ಒಂದ್ ದಿವಸ ಗೆದ್ದೇ ಗೆಲ್ತೀವಿ.